12 72, 12.
ಕೈ ಕೈ. ಹಿಂದ ಮುಂದೆ ಯಾಕಾತು? ನೀವು ಯಾಕೆ ಅವಸರ್ಲಿ ಹೋಗ್ತೀರಿ ಮುಂದೆ ಮುಂದೆ? ಪ್ರವೀಣ,
ಆಚೆ ಕಡೆದವ್ರಿ ಅವಸರ ಹೋಗ್ತಾರ್ರಿ.
ನೀವ ಅವಸರಾಗಿರಿ, ಪುರ್ಸತ್ತಿಲ್ಲ ಅವ್ ಜೋಡಿ. ಹಾ, ಏ ಹೇಳು, 1 2 3 ಅನ್ನು.
1 2 3.
ಹಾಂ.
ಕೆಟ್ಟ ಕೆಟ್ಟ ಹಾಳು ಮಾಡ್ರಿ ಲೆಪ್ಪರ್ ಹಬ್ಬ ಲೇಟು ಎಷ್ಟು ಎಷ್ಟು ಮಾಡ್ರ ನೋಡವ.
ತೆಗಿಯಾಕಂತೀರಿ ಎಲ್ಲರೂ? ತೆಗದ್ರಿ ತೆಗದ್ರಿ ತೆಗದ್ರಿ? ಹಾಂ, ತಿಳಿಸ್ತೀನಿ ನೋಡ್ರಿ ಈಗ. ನೋಡ್ರಿಲೇ, ಇಲ್ಲಿ ನೋಡ್ರಿ, ಇಲ್ಲಿ ಗುಣ್ಯ ಗುಣಕ. ಏನ್ ಹೇಳ್ರಿ? ಒಂದು ಗುಣ್ಯ, ಒಂದು ಗುಣಕ. ಗುಣಕ ಅಂದ್ರೆ ಗುಣಿಸಿಕೊಳ್ಳುವುದು, ಇದು ಗುಣ್ಯ ಗುಣಿಸುವುದು. ಹಾ, ಹೇಳ್ರಿ ಈಗ. 6 6 ನಾಲ್ಕಲೆ ಐತಲ್ಲ, ಎಲ್ಲೈತಿ?
ಇಲ್ಲ ಐತಿ.
6 ನಾಲ್ಕಲೆ ಅಷ್ಟು ಹೇಳ್ಬಿಡ್ರಿ.
24.
ಹಿಂಗೆ ಬರಿಬೋದಾ 24? ಹಾ, ಏಯ್ ನೋಡು, 6 ಐದಲೆ 30, 30ಕ್ಕ 32, ಹಿಂಗೆ ಬರಿಬೋದಾ? 6 ಆರಲೆ 36, 36ಕ್ಕೆ 3 ಕುಡಿಸಿದ್ರೆ ಹೆಂಗೆ ಕುಡಿಸ್ಬೇಕು ಅನ್ನೋದು ಗೊತ್ತೈತಲ್ಲ? 36 ಮನಸ್ಸಿನಾಗ ಇಟ್ಕೋಬೇಕು, 3 ಕೈಯಾಗ ಹಿಡ್ಕೋಬೇಕು. 39, ವೆರಿ ಗುಡ್. 6 ಏಳಲೆ 42, ಮನಸ್ಸಿನಾಗ ಇಟ್ಕೋರಿ, 3 ಬಟ್ ಹಿಡೀರಿ. 45 45. 6 ಒಂಬತ್ತಲೆ 54, ಮನಸ್ಸಿನಾಗ ಇಟ್ಕೋರಿ, 4 ಕೈಯಾಗ ಹಿಡೀರಿ. 59. ಹಾಂ, ಇಷ್ಟು ಲೆಕ್ಕ ಯಾರ್ಯಾರ್ದು ಬಂದೈತಿ ಚೆಕ್ ಹಾಕೋರಿ. ತೆಗೀರಿ ಪೇಪರ್, ಪೇಪರ್ ತೆಗೀರಿ. ಯಾರ್ಯಾರ ಲೆಕ್ಕ ಕರೆಕ್ಟ್ ಆಗೈತಿ?
ಏನಿಲ್ಲ, ಏನು ತಿದ್ದಬೇಡ್ರಿ. ರೈಟು ರಾಂಗು.
54,
ಆರೊಂಬತ್ತಲೆ 54, 58. ಕೈ ಎತ್ತಿ ಬಿಡ್ರಿ. 1, 2, 3, 4, 6, 1, 2, 3, 4, 5. ವೆರಿ ಗುಡ್. ಚಪ್ಪಾಳೆ ಹಾಕ್ರಪ್ಪ ಎಲ್ಲರೂ ಇವ್ರಿಗೆ. ತರುಣ್, ಏನು ಸರಿಯಾಗಲಿಲ್ಲ?
ಚಪ್ಪಾಳೆ ಹಾಕ್ರಪ್ಪ.
ತಪ್ಪಾಗಿತ್ತಾ?
ಇಲ್ಲ, ಅವ್ರು ತಪ್ಪಾದ್ರ ನಮ್ಗೆ ಚಪ್ಪಾಳೆ.
ಹಾಂ, ಇರಲಿ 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 ಇರಲಿ. ಹಾಂ, ಈಗ ಇಲ್ಲಿ ಬರ್ರಿ, ಈಚೆ ಕಡೆ ಬರ್ರಿ. ಈಗ ಹೇಳ್ರಿ ಈಗ.
ಮತ್ತೆಲ್ಲ ತಪ್ಪಾಗೈತ್ರಿ.
ಒಟ್ಟು ಎದ್ರಾಗ ತಪ್ಪು ಹಿಡಿಲಿ, ಖಾಜನೊಬ್ಬನ ಎಂದು ಹಿಂದೆ ಇರಲಿ ಅಂತನವ ಅದಿರ. ಹಾಂ, ಇರಲಿ. ಈಗ ಇಲ್ಲಿ ನೋಡ್ರಿ.
ಬರೇ ಎಲ್ಲಾರು ಡೌಟ್ ಕೊಡ್ತಾರೆ.
ಹಾಂ, ಭಾಗಾಕಾರ ನೋಡ್ರಿ,
ನಾನು ಕೊಟ್ಟೆ.
ಭಾಗಾಕಾರ ನೋಡ್ರಿ. ಹೇಳ್ರಿ ಈಗ. ಇದು ಏನಿದು?
ನಾಲ್ಕ್ರಿ. ನಾಲ್ಕ್ರಿ.
ಏನದು? ಭಾಜ್ಯ, ಭಾಜಕ. ಹಾ, 4 8 ಅನ್ನುವಂಥ ಒಂದು ಭಾಜಕ ಎಷ್ಟು? ನಾಲ್ಕರ ಎಷ್ಟು ಗುಂಪಕ್ಕಾವ ಇದ್ರಾಗ?
ಯಾರು?
2 ಅಥವಾ ನಾಲ್ಕೆರಡಲೆ 8 ಅಥವಾ 4 8ರ ಮಗ್ಯ 8 4ರ ಮಗ್ಯಾಗ ಐತ್ಯಾ? ಹಿಂಗ ಮೂರು ವಿಧಾನದಾಗ ಬರ್ತೈತಿ. 8ರಲ್ಲಿ 4ರ ಗುಂಪು ಎಷ್ಟು ಆಕಾವು? ಒಂದು ವಿಧಾನ. 4 ಎಷ್ಟಲೆ 8 ಎರಡನೇ ವಿಧಾನ. 8 ಅನ್ನೋದು 4ರ ಮಗ್ಯಾಗ ಐತ, ಮೂರು ವಿಧಾನ. ಹೋಗ್ಬೇಡ್ರಿ, ಒಂದಕ್ಕೆ ಹೋಗ್ಬೇಡ್ರಿ, ಒಂದ ನಿಮಿಷ. ಹಾಂ, ಹೋಗಿರಿ ಅಂತ ಏನು ಮಾಡೋದು ಈಗ? 4 4 8ರೊಳಗೆ 2 ಗುಂಪದ ಹೋದಾ? ಏನ್ರಿ ಜೀರೋ ಹೊಡಿತಿದ್ದೀನಿ? ಗುಂಪಾಗಿ ಏನ್ರ ಉಳಿತಾವ? ಗುಂಪಾಗಿ ಏನ್ರ ಉಳಿತಾವ? ಇಲ್ಲ, ಇಲ್ಲೇ ಇಲ್ಲ. ಹಾ, ಈಗ ಇಳಿಸ್ಕೊಳ್ಳೋಣ. ಈಗೂ ಸೇಮ್ ಹಂಗ 9ರಲ್ಲಿ 4ರ 2 ಗುಂಪಾಗಿ ಮುಂದ 1 ಉಳಿತೈತಿ. ಮೇಲೆ ಐತಿ ಉತ್ತರ. 9ರಲ್ಲಿ 4 2 ಗುಂಪಾಗಿ ಒಂದು ಬಿಳಿ ಕಾಳು ಉಳಿತೈತಿ, ಉಳಿತೈತಲ್ಲ? ಈಗ 4 ಇಳಿಸ್ಕೊಂಡ್ಮೇಲೆ 14 ಆತು. ಈಗ ಹೇಳ್ರಿ, 4 ಇಲ್ಲಿ ಹಿಂಗೆ ಮಾಡ್ಬೇಕು, ಹಿಂಗೆ ಹಾಕ್ಬೇಕು, 14 ಗುಂಪು ಹಾಕ್ಬೇಕು, ಅದು ಲೇಟ್ ಆಕೈತಿ. ಹಂಗೆ ಮಾಡೋದಕ್ಕಿಂತಲೂ 14 4 ಮಗ್ಯಾಗ 14 ಐತಾ ನೋಡ್ರಿ. ಮಗ್ಗಿ ಪುಸ್ತಕ ನೋಡ್ರಿ, ತೆಗೀರಿ ಮಗ್ಗಿ ಪುಸ್ತಕ ತೆಗೀರಿ, 4ರ ಮಗ್ಗಿ ತೆಗಿ. ಹಾಂ, 14ರದ ಹಿಂದಿನ ಸಂಖ್ಯೆ ಯಾವ್ದೈತಿ ನೋಡ್ರಿ?
12.
ಹಾಂ, ಅಂದ್ರೆ ಅದಕ್ಕಿಂತ ದೊಡ್ಡದು 16 ಐತಿ, 12.
4 3 12.
ಅಂದ್ರೆ 4 ಎಷ್ಟೇ 12? ಅಂದ್ರೆ ಅದ್ರ ಅರ್ಥ ಏನು? 4 ಮೂರು ಗುಂಪು ಆಕ್ಕಾವ ಇದ್ರಾಗ. ಎಷ್ಟಕ್ಕವು? ಮೂರು ಗುಂಪಾಗಿ ಎಷ್ಟು ಬಿಳಿ ಕಾಳು ಉಳಿತಾವ? 2. ಹಾ ಜನ. ಇನ್ನು 5 ಎಣಿಸ್ಕೊಳ್ಳೋನು, 25 ಆಗತ್ತ. ಇಲ್ಲಿ ಬರೀನ ಐತ್ರಿ ಹಿಂಗ ಹಿಂಗೆ ಬರಿಬೋದಾ? ಹಾ, ಈಗ ಹೇಳ್ರಿ, 25 ನಾಲ್ಕರ ಬಗ್ಗೆ ತೆಗೀರಿ. 25 ಐತೆ ನಾಲ್ಕರ ಮಗ್ಯಾಗ?
ಇಲ್ರಿ, 6 4 6 24.
ಹಾ, 24 ಐತಿ. 4 24 1. ಇಷ್ಟೇ ಲೆಕ್ಕದು. ಎಷ್ಟು ಮಂದಿದು ಕರೆಕ್ಟ್ ಆತು? 1 2 3 5 ಮಂದಿದು ಕರೆಕ್ಟ್ ಆತ. ನಿಂದು ಕರೆಕ್ಟ್ ಆಗಲಿಲ್ಲ, ನಿಂದು ಕರೆಕ್ಟ್ ಆಗಲಿಲ್ಲ ಸಿದ್ಧಾರ್ಥ. ಹಿಂಗೆ ಹಿಂಗೆ ಮಾಡ್ತಾನ, ಬಗೆಹರ್ಲಿಲ್ರಿ. ಯಾಕನ್ಬೇಕು? ಏನು ಮಿಸ್ಟೇಕ್ ಮಾಡಿದ್ದಿ ನೋಡು, ತೊಂಬ ಇಲ್ಲಿ ನೋಡು.
ಟೀಚರಿ, 14 ಹಚ್ಚದ ಮಿಸ್ಟೇಕ್ ಮಾಡೀನ್ರಿ.
ಹಾಂ,
ಅಲ್ಲ 25 24 ಒಂದ್ ಹಚ್ಚದ ಮಿಸ್ಟೇಕ್ ಮಾಡೀನಿ.
ಮಿಸ್ಟೇಕ್ ಮಾಡಿಯಾ? ಹಾಂ ಜನ, ವೆರಿ ಗುಡ್. ಸಹಿ ಹಾಕೊಂಬಿಡಿ, ಚಪ್ಪಾಳೆ ನೋಡ್ರಿ ಇವ್ರಿಗೆಲ್ಲ ಕರೆಕ್ಟ್ ಆದವ್ರಿಗೆ.
129
ಅದು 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 ಅಲ್ಲಿ ಆಕಾಶದಾಗಿನ ಲೆಕ್ಕ, ಅದು ಆಕಾಶದಾಗಿನ ಲೆಕ್ಕ. ಹಾಂ, ಅವನೊಂದೆರಡು ತಿಳಿಸ್ಲಿ, ಒಂದಕ್ಕೆ ಹೋಗಿ ಬಂದ ತಿಳಿಸ್ಲ
ಈಗ ತಿಳಿಸ್ರಿ.
ತಿಳಿಸ್ಲಾ? ಹಾಂ, ನೋಡ್ರಿ ನೋಡ್ರಿ ಈಗ. ಈಗ ಇದು ಯಾವ ಲೆಕ್ಕ? ಇದು ಕೂಡಿಸುವುದು. ಕೂಡಿಸ್ಬೇಕು, ಎತ್ತಾಗಿಂದ ಕೂಡಿಸ್ಬೇಕು, ಇತ್ತಾಗಿಂದ ಕೂಡಿಸ್ಬೇಕು, ಇತ್ತಾಗಿಂದ ಕೂಡಿಸ್ಬೇಕು, ಬಿಡಿಯಿಂದ ಕೂಡಿಸ್ಬೇಕು, ಬಿಡಿಯಿಂದ ಕೂಡಿಸ್ಬೇಕು. ಬಿಡಿ ಮ್ಯಾಲೆ ಎಷ್ಟೈತಿ, ಕೆಳಗೆ ಎಷ್ಟೈತಿ,
5 4 ಐತ್ರಿ.
ಎಷ್ಟಾಗತ್ತ?
9.
9 ಬರಿಬೋದಾ? ಹತ್ತರ ಸ್ಥಾನದೊಳಗೆ ಮ್ಯಾಲೆ ಎಷ್ಟೈತಿ, ಕೆಳಗೆ ಎಷ್ಟೈತಿ, ಎಷ್ಟಾಗ್ಬೋದು? 13. 100 ಸ್ಥಾನದೊಳಗೆ ಮ್ಯಾಲೆ ಎಷ್ಟೈತಿ, ಕೆಳಗೆ ಎಷ್ಟೈತಿ, ಎಷ್ಟಾಗತ್ತ? 17 ಆಗತ್ತಾ? ಕೈಲ ಒಂದು ಸೇರಿಸಿದ್ರ 18. ಸಾವಿರ ಸ್ಥಾನದೊಳಗೆ ಮ್ಯಾಲೆ ಎಷ್ಟೈತಿ, ಕೆಳಗೆ ಎಷ್ಟೈತಿ? 7 2 14, 17 15 16. 10,000 ಸ್ಥಾನದೊಳಗೆ ಮ್ಯಾಲೆ ಎಷ್ಟೈತಿ, ಕೆಳಗೆ ಎಷ್ಟೈತಿ? 8 2 16, 17, 18. ಎಷ್ಟು ಮಂದಿ ಕರೆಕ್ಟ್ ಬಂದೈತಿ? ಎಲ್ಲಾರ್ದು ಕರೆಕ್ಟ್ ಬಂತ? ಸೂಪರ್. ನೀಲಿ ಬರ್ರಿ ಬಿಡ್ರಿ ನಾ. ಇದು ಯಾವ ಲೆಕ್ಕ? ಇದು ವ್ಯವಕಲನ. ಎತ್ತಾಗಿಂದ ಕಳಿಬೇಕು, ಹೌದಲ್ಲ? ಬಿಡಿಯಿಂದ. ಬಿಡಿ ಮ್ಯಾಲೆ ಎಷ್ಟೈತಿ, ಕೆಳಗೆ ಎಷ್ಟೈತಿ ಕಳೀರಿ. ಮತ್ತ 10 ಗಂಟೆ ತಗೋಬೇಕು, 12 ಮಾಡ್ಕೋಬೇಕು. 12 ಮಾಡ್ಬೇಕಂದ್ರ 8ರಿಂದ 12 ಬರ್ಬಿಟ್ಟ ಎನಸ್ರಿ.
ಎಷ್ಟು? 4. ಅದರ ಅರ್ಥ ಏನು? 12ರಲ್ಲಿ 8 ಕಳೆದ್ರೆ 4. ಅಥವಾ ಹಿಂಗೂ ಮಾಡ್ಬೋದು. ಈ ಕೆಳಗಿನ ಸಂಖ್ಯೆ ಇದಕ್ಕೆ ಎಷ್ಟು ಕೂಡಿಸಿದ್ರೆ 12 ಆಕೈತಿ ಇಲ್ಲಿ ಬರೆದು ಬಿಡ್ಬೇಕು. 8ಕ್ಕೆ ಎಷ್ಟು ಕೂಡಿಸಿದ್ರೆ 12 ಆಕೈತಿ? 4 ಬರೆದು ಬಿಡ್ಬೇಕು. ಅದೇ ಈ ಕೈಲ 6ಕ್ಕೆ ಎಷ್ಟು, 6 1 7, 7ಕ್ಕೆ ಎಷ್ಟು ಕೂಡಿಸಿದ್ರೆ 13 ಆಕೈತಿ? 6 ಕೂಡಿಸಿದ್ರೆ 6. ಅದರ ಅರ್ಥ ಏನು? 13ನಾಗ 7 ಕಳೆದ್ರೆ 6. ಹೌದಿಲ್ಲ? ಇದು ಈಜಿ. ಕೈಲ ಕೊಡೋದು. 14ಕ್ಕ 8ಕ್ಕೆ ಎಷ್ಟು ಕೂಡಿಸಿದ್ರೆ 14 ಆಕೈತಿ? 6. ಕೈಲ 1. 15 ಆಗ್ಬೇಕಾದ್ರೆ ಎಷ್ಟು ಕೂಡಿಸಿದ್ರೆ, 9ಕ್ಕೆ ಎಷ್ಟು ಕೂಡಿಸಿದ್ರೆ 15 ಆಕೈತಿ? 6. ಅಥವಾ ಈಗಂತೂ 8 ಐದು ಕಳೆದ್ರೆ 3. ಇದು ಈಜಿ ಮೆಥಡ್. ಎಷ್ಟು ಮಂದಿ ಕೈ ಐತ್ರಿ? 1 2 3 ಇದ್ದಿದ್ಯಾ? ಹಾಂ, ತಿಳಿತಾ? ಹಾಂ, ಈಗ ಹೋಗ್ಬರ್ರಿ, ಒಂದಕ್ಕೆ ಹೋಗ್ಬರ್ರಿ ಎಲ್ಲರಿಗೂ.